ನೀರಿನ ಕೊರತೆಯು 21ನೇ ಶತಮಾನದ ಪ್ರಮುಖ ಜಾಗತಿಕ ಸವಾಲುಗಳಲ್ಲಿ ಒಂದಾಗಿದೆ. ಎಷ್ಟರ ಮಟ್ಟಿಗೆ ಎಂದರೆ ಭವಿಷ್ಯದ ಯುದ್ಧಗಳು ನೀರಿನ ಮೇಲೆ ಹೋರಾಡುತ್ತವೆ ಎಂದು ನಂಬಲಾಗಿದೆ. ಜನಸಂಖ್ಯೆಯು ಹೆಚ್ಚಾದಂತೆ ಮತ್ತು ಹವಾಮಾನ ಬದಲಾವಣೆಯು ತೀವ್ರಗೊಳ್ಳುತ್ತಿದ್ದಂತೆ ಅನೇಕ ರಾಷ್ಟ್ರಗಳು ವಿಶ್ವಾಸಾರ್ಹ ಮತ್ತು ಸಮರ್ಥನೀಯ ನೀರಿನ ಮೂಲಗಳನ್ನು ಭದ್ರಪಡಿಸುವ ಕಷ್ಟಕರ ಕೆಲಸವನ್ನು ಎದುರಿಸುತ್ತಿವೆ. ಈ ಸವಾಲನ್ನು ಯಶಸ್ವಿಯಾಗಿ ಎದುರಿಸಿದ ರಾಷ್ಟ್ರಗಳ ಪೈಕಿ ಇಸ್ರೇಲ್ ಜಾಗತಿಕ ನಾಯಕನಾಗಿ ನಿಂತಿದೆ. ಮರುಭೂಮಿಯಾಗಿರುವ ಇಸ್ರೇಲ್ 1948ರಲ್ಲಿ ಸ್ಥಾಪನೆಯಾದಾಗಿನಿಂದ ದೀರ್ಘಕಾಲದ ನೀರಿನ ಕೊರತೆಯನ್ನು ಎದುರಿಸುತ್ತಿದೆ. ಆದರೆ ಆಶ್ಚರ್ಯಕರವಾಗಿ ಇಂದು ಇಸ್ರೇಲ್ ತನ್ನ ಅಗತ್ಯಕ್ಕಿಂತ 20% ಹೆಚ್ಚು ನೀರನ್ನು ಉತ್ಪಾದಿಸುತ್ತದೆ. ಈ ದೇಶವು ತನ್ನ ನೀರಿನ ಸಮಸ್ಯೆಗಳನ್ನು ಮಾತ್ರ ಪರಿಹರಿಸಲಿಲ್ಲ, ಆದರೆ ಇತರ ರಾಷ್ಟ್ರಗಳಿಗೆ ನೀರಿನ ತಂತ್ರಜ್ಞಾನಗಳ ಪೂರೈಕೆದಾರನಾಗಿ ಕೂಡ ಮಾರ್ಪಟ್ಟಿದೆ. ಇದನ್ನು ಮಾಡಲು ಇಸ್ರೇಲ್ ವಿಶ್ವದ ಅತ್ಯಂತ ಮಹತ್ವಾಕಾಂಕ್ಷೆಯ ನೀರಿನ ಮೂಲಸೌಕರ್ಯ ಯೋಜನೆಗಳಲ್ಲಿ ಒಂದನ್ನು ಪ್ರಾರಂಭಿಸಿತು. ಈ ಯೋಜನೆಯು ನಾವೀನ್ಯತೆ ಮತ್ತು ಯಶಸ್ಸಿನ ಗುರುತಾಗಿದೆ. ಬನ್ನಿ ಇಸ್ರೇಲ್ನ ನಂಬಲಾಗದ ನೀರಿನ ಹೆದ್ದಾರಿಯನ್ನು ನೋಡೋಣ ಮತ್ತು ಅದರ ಇತಿಹಾಸ, ವಿನ್ಯಾಸ, ಸವಾಲುಗಳು ಮತ್ತು ಜಾಗತಿಕ ಪ್ರಭಾವವನ್ನು ಪರಿಶೀಲಿಸೋಣ. ಈ ಚಾನಲ್ ಅನ್ನು ಬೆಂಬಲಿಸಲು ಆ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ. ಇದು ನಿಮಗೆ ಆಶ್ಚರ್ಯವಾಗಬಹುದು, ಆದರೆ ಇಸ್ರೇಲ್ನ ತಾಜಾ ನೀರಿನ ಅತಿದೊಡ್ಡ ನೈಸರ್ಗಿಕ ಮೂಲವಾದ ಗಲಿಲಿ ಸಮುದ್ರವನ್ನು ಪುನಃ ತುಂಬಿಸಲು ಮೆಡಿಟರೇನಿಯನ್ನಿಂದ ಉಪ್ಪು ನೀರನ್ನು ಬಳಸಲಾಗುತ್ತಿದೆ. ಇದನ್ನು ಅದ್ಭುತ ರೀತಿಯಲ್ಲಿ ಮಾಡಲಾಗುತ್ತಿದೆ. ನೀರನ್ನು ಮೆಡಿಟರೇನಿಯನ್ ಕರಾವಳಿಯಾದ್ಯಂತ ಡೆಸಲೀಕರಣ ಘಟಕಗಳಲ್ಲಿ ಫಿಲ್ಟರ್ ಮಾಡಲಾಗುತ್ತದೆ ಮತ್ತು ನಂತರ ಉತ್ತರದಲ್ಲಿ ಗಲಿಲಿ ಸಮುದ್ರಕ್ಕೆ ಸಾಗಿಸಲಾಗುತ್ತದೆ. ಈ ತಂತ್ರಜ್ಞಾನವು ಇಸ್ರೇಲಿನ ನೀರಿನ ತುರ್ತು ಪರಿಸ್ಥಿತಿಯನ್ನು ಪರಿಹರಿಸಲು ಮಾತ್ರ ಸಮರ್ಪಿತವಾಗಿಲ್ಲ, ಬದಲಾಗಿ ಅದು ಹೆಚ್ಚುವರಿ ನೀರನ್ನು ತಯಾರಿಸಿ ನೆರೆ ರಾಷ್ಟ್ರಗಳಿಗೆ ವಿತರಿಸಲು ಸಹ ಸಹಾಯ ಮಾಡುತ್ತದೆ. ಇಸ್ರೇಲ್ನ ನೀರಿನ ನಾವೀನ್ಯತೆಯನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ನಾವು ಅದರ ಇತಿಹಾಸವನ್ನು ಅರ್ಥಮಾಡಿಕೊಳ್ಳಬೇಕು. 50ರ ದಶಕದ ಹೊತ್ತಿಗೆ ಇಸ್ರೇಲ್ನಲ್ಲಿ ನೀರಿನ ಕೊರತೆಯು ಈಗಾಗಲೇ ನಿರ್ಣಾಯಕ ಮಟ್ಟವನ್ನು ತಲುಪಿತ್ತು, ದೇಶದ ಅಭಿವೃದ್ಧಿ ಮತ್ತು ಕೃಷಿಗೆ ಬೆದರಿಕೆ ಹಾಕಿತು. ಯಹೂದಿ ವಲಸಿಗರ ಅಲೆಗಳು ಆಗಮಿಸುತ್ತಿದ್ದಂತೆ ಜನಸಂಖ್ಯೆಯನ್ನು ಹೆಚ್ಚಿಸಿತು ಮತ್ತು ದೇಶದ ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ ಹೆಚ್ಚಿನ ಬೇಡಿಕೆಗಳನ್ನು ಇರಿಸಿ ನೀರಿನ ನಿರ್ವಹಣೆಯ ಅಗತ್ಯವನ್ನು ಇನ್ನಷ್ಟು ಸ್ಪಷ್ಟಪಡಿಸಿತು. ಈ ಪರಿಸ್ಥಿತಿಯು ತಕ್ಷಣದ ಮತ್ತು ನವೀನ ಪರಿಹಾರಗಳಿಗೆ ಕರೆ ನೀಡಿತು. 1937ರಲ್ಲಿ ವಾಲ್ಟರ್ ಕ್ಲೇ ಲೌಡರ್ಮಿಲ್ಕ್ ಎಂಬ ಬ್ರಿಟಿಷ್ ಎಂಜಿನಿಯರ್ ಉತ್ತರದಲ್ಲಿ ಜೋರ್ಡಾನ್ ನದಿ ಮತ್ತು ಅದರ ಉಪನದಿಗಳಿಂದ ದಕ್ಷಿಣದ ನೆಗೆವ್ ಮರುಭೂಮಿಯ ಶುಷ್ಕ ಪ್ರದೇಶಗಳಿಗೆ ನೀರನ್ನು ತಿರುಗಿಸಲು ಪರಿಹಾರವನ್ನು ಪ್ರಸ್ತಾಪಿಸಿದರು.
ಎರಡನೆಯ ಮಹಾಯುದ್ಧದ ಸಂಕೀರ್ಣತೆಗಳು ಮತ್ತು ಪ್ರದೇಶದಲ್ಲಿನ ನಂತರದ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳಿಂದಾಗಿ ಯೋಜನೆಯನ್ನು ತಡೆಹಿಡಿಯಲಾಗಿದ್ದರೂ, ಈ ಪ್ರಸ್ತಾಪವು ಭವಿಷ್ಯದಲ್ಲಿ ಏನಾಗಲಿದೆ ಎಂಬುದಕ್ಕೆ ಅಡಿಪಾಯವನ್ನು ಹಾಕಿತು. 1948ರಲ್ಲಿ ಇಸ್ರೇಲ್ನ ಸ್ವಾತಂತ್ರ್ಯದ ಘೋಷಣೆಯ ನಂತರ ಯುವ ರಾಷ್ಟ್ರವು ಬೃಹತ್ ನೀರಿನ ಮೂಲಸೌಕರ್ಯ ಮೆಗಾ ಯೋಜನೆಯಾದ ನ್ಯಾಷನಲ್ ವಾಟರ್ ಕ್ಯಾರಿಯರ್ಗೆ ಅಡಿಪಾಯ ಹಾಕಲು ಪ್ರಾರಂಭಿಸಿತು. ಈ ಯೋಜನೆಯು ದೇಶದ ನೀರಿನ ಭೂದೃಶ್ಯವನ್ನು ಪರಿವರ್ತಿಸಿತು. ಮಳೆಯಿಂದ ಆಶೀರ್ವದಿಸಲ್ಪಟ್ಟಿರುವ ಉತ್ತರದ ಗಲೀಲಿ ಸಮುದ್ರದಿಂದ ನೀರನ್ನು ಇಸ್ರೇಲ್ನ ದಕ್ಷಿಣಕ್ಕೆ ಓಡಿಸಲಾಯಿತು, ಇದು ಶೂನ್ಯ ಮಳೆಯನ್ನು ಹೊಂದಿದೆ. ಒಂದು ಬೃಹತ್ ಯೋಜನೆಗೆ ಪಾವತಿಸಲು ಇಸ್ರೇಲ್ ಹೆಚ್ಚಿನ ಸಾಲಗಳನ್ನು ಮಾಡಿತು, ಆದರೆ ಇದು ದೇಶದಾದ್ಯಂತ ಜೀವನವನ್ನು ಸಕ್ರಿಯಗೊಳಿಸಿತು. ನ್ಯಾಷನಲ್ ವಾಟರ್ ಕ್ಯಾರಿಯರ್ ಒಂದು ಎಂಜಿನಿಯರಿಂಗ್ ಅದ್ಭುತವಾಗಿದೆ. ಇದು 130 ಕಿಲೋಮೀಟರ್ ಉದ್ದದ ಕಾಲುವೆಗಳು, ಸುರಂಗಗಳು, ಪೈಪ್ಲೈನ್ಗಳು, ಜಲಾಶಯಗಳು ಮತ್ತು ಪಂಪಿಂಗ್ ಸ್ಟೇಷನ್ಗಳ ವ್ಯವಸ್ಥೆಯಾಗಿದ್ದು, ಅದು ಉತ್ತರದಲ್ಲಿ ಗಲೀಲಿ ಸಮುದ್ರದಿಂದ ದಕ್ಷಿಣದ ನೆಗೆವ್ ಮರುಭೂಮಿಯವರೆಗೆ ವ್ಯಾಪಿಸಿದೆ. ನಿರ್ಮಾಣವನ್ನು ಇಸ್ರೇಲ್ನ ನ್ಯಾಷನಲ್ ವಾಟರ್ ಕಂಪನಿಯಾದ ಮೆಕೊರೋಟ್ ಕೈಗೆತ್ತಿಕೊಂಡಿತು. 1953ರಲ್ಲಿ ಕೆಲಸ ಪ್ರಾರಂಭವಾಯಿತು ಮತ್ತು ಯೋಜನೆಯು ಅದರ ಸಮಯದ ಅತ್ಯಂತ ಕಷ್ಟಕರವಾದ ಮತ್ತು ಸವಾಲಿನ ಸಿವಿಲ್ ಇಂಜಿನಿಯರಿಂಗ್ ಕೆಲಸವನ್ನು ಒಳಗೊಂಡಿತ್ತು. ಬೃಹತ್ ನೀರಿನ ಜಲಾಶಯಗಳ ನಿರ್ಮಾಣ ಮತ್ತು ಗಮನಾರ್ಹ ಎತ್ತರದ ಮೇಲೆ ನೀರನ್ನು ಚಲಿಸುವ ಸಾಮರ್ಥ್ಯವಿರುವ ಪಂಪ್ಗಳ ಸರಣಿಯನ್ನು ಒಳಗೊಂಡಿತ್ತು. ವ್ಯವಸ್ಥೆಯ ಅತ್ಯಂತ ಅದ್ಭುತವಾದ ಅಂಶವೆಂದರೆ ಮುಖ್ಯ ಪೈಪ್ಲೈನ್. ಇದು ನೆಲದ ಮೇಲೆ ಮತ್ತು ಕೆಳಗೆ ಚಲಿಸುವ ಕಾಲುವೆಗಳು ಮತ್ತು ಪೈಪ್ಗಳ ಸಂಯೋಜನೆಯಾಗಿದೆ. ಹರಿವು ಗಲೀಲಿ ಸಮುದ್ರದ ಸಮೀಪವಿರುವ ಪಂಪಿಂಗ್ ಸ್ಟೇಷನ್ನಲ್ಲಿ ಪ್ರಾರಂಭವಾಗುತ್ತದೆ. ಅಲ್ಲಿ ಸರೋವರದಿಂದ ನೀರನ್ನು ಎಳೆಯಲಾಗುತ್ತದೆ ಮತ್ತು ನಂತರ ಶಕ್ತಿಯುತ ಪಂಪ್ಗಳನ್ನು ಬಳಸಿಕೊಂಡು ಸಮುದ್ರ ಮಟ್ಟದಿಂದ 200 ಮೀಟರ್ಗಳಷ್ಟು ಎತ್ತರಕ್ಕೆ ಎತ್ತಲಾಗುತ್ತದೆ. ಅಲ್ಲಿಂದ 17 ಕಿಲೋಮೀಟರ್ ಉದ್ದದ ಎಶ್ಕೋಲ್ ಸುರಂಗ ಸೇರಿದಂತೆ ಸುರಂಗಗಳು ಮತ್ತು ಕಾಲುವೆಗಳ ಸರಣಿಯ ಮೂಲಕ ನೀರು ಚಲಿಸುತ್ತದೆ. ಇದು ಪೂರ್ಣಗೊಂಡಾಗ ವಿಶ್ವದ ಅತಿ ಉದ್ದದ ನೀರಿನ ಸುರಂಗವಾಗಿತ್ತು. ನಂತರ ನೀರು ಎಶ್ಕೋಲ್ ಜಲಾಶಯದ ಮೂಲಕ ಹಾದುಹೋಗುತ್ತದೆ. ಅಲ್ಲಿ ಅದನ್ನು ಫಿಲ್ಟರ್ ಮಾಡಿ ಮತ್ತು ಅದರ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಲು ಶುದ್ಧೀಕರಿಸಲಾಗುತ್ತದೆ. ಅಲ್ಲಿಂದ ನೀರು ದಕ್ಷಿಣದ ಕಡೆಗೆ ತನ್ನ ಪ್ರಯಾಣವನ್ನು ಮುಂದುವರೆಸುತ್ತದೆ. ಅದು ನೆಗೆವ್ ಮರುಭೂಮಿಯನ್ನು ತಲುಪುವವರೆಗೆ ದೇಶದ ಮಧ್ಯ ಬಯಲು ಪ್ರದೇಶದ ಮೂಲಕ ಇಳಿಯುತ್ತದೆ. ದಾರಿಯುದ್ದಕ್ಕೂ ವ್ಯವಸ್ಥೆಯು ನಗರಗಳು, ಪಟ್ಟಣಗಳು ಮತ್ತು ಕೃಷಿ ವಸಾಹತುಗಳಿಗೆ ನೀರನ್ನು ತಲುಪಿಸುವ ವಿವಿಧ ಶಾಖೆಯ ಸಾಲುಗಳನ್ನು ಸಂಯೋಜಿಸುತ್ತದೆ. ಯೋಜನೆಯ ಎಂಜಿನಿಯರಿಂಗ್ ಸವಾಲುಗಳು ಗಲೀಲಿ ಸಮುದ್ರದ ಸೂಕ್ಷ್ಮ ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳಲು ಪರಿಗಣನೆಗಳನ್ನು ಒಳಗೊಂಡಿವೆ.
ಸರೋವರದ ನೈಸರ್ಗಿಕ ನಿಕ್ಷೇಪಗಳನ್ನು ಕಡಿಮೆ ಮಾಡದ ದರದಲ್ಲಿ ನೀರನ್ನು ಹೊರತೆಗೆಯಲು ವ್ಯವಸ್ಥೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಯೋಜನೆಯು ಜೂನ್ 1964ರಲ್ಲಿ 42 ಕೋಟಿ ಇಸ್ರೇಲಿ ಲಿರಾ ಅಥವಾ 11.2 ಕೋಟಿ ಅಮೆರಿಕನ್ ಡಾಲರ್ಗಳ ವೆಚ್ಚದಲ್ಲಿ ಪೂರ್ಣಗೊಂಡಿತು. ಅದು ಇಂದು ಸುಮಾರು 110 ಕೋಟಿ ಅಮೆರಿಕನ್ ಡಾಲರ್ ಆಗಿರುತ್ತದೆ. ನ್ಯಾಷನಲ್ ವಾಟರ್ ಕ್ಯಾರಿಯರ್ವನ್ನು ಉದ್ಘಾಟಿಸಿದಾಗ ಅದರ 80% ನೀರನ್ನು ಕೃಷಿಗೆ ಮತ್ತು 20% ಕುಡಿಯುವ ನೀರಿಗೆ ಮೀಸಲಿಡಲಾಯಿತು. ಸಮಯ ಕಳೆದಂತೆ ಹೆಚ್ಚಿನ ಪ್ರಮಾಣದ ನೀರನ್ನು ಕುಡಿಯಲು ಸೇವಿಸಲಾಯಿತು ಮತ್ತು 90ರ ದಶಕದ ಆರಂಭದ ವೇಳೆಗೆ ನ್ಯಾಷನಲ್ ವಾಟರ್ ಕ್ಯಾರಿಯರ್ ಇಸ್ರೇಲ್ನಲ್ಲಿ ಅರ್ಧದಷ್ಟು ಕುಡಿಯುವ ನೀರನ್ನು ಪೂರೈಸುತ್ತಿತ್ತು. ಶೀಘ್ರದಲ್ಲೇ ಗಲಿಲಿ ಸಮುದ್ರವು ಇಸ್ರೇಲ್ಗೆ ನೀರಿನ ಆಯಕಟ್ಟಿನ ಮೂಲವಾಯಿತು. ಇಸ್ರೇಲ್ನ ಉಳಿದ ಭಾಗಗಳಿಗೆ ಮಾತ್ರವಲ್ಲದೆ ಜೋರ್ಡಾನ್ ಸಾಮ್ರಾಜ್ಯಕ್ಕೂ ಸಹ ಸೇವೆ ಸಲ್ಲಿಸಿತು. 1994ರಲ್ಲಿ ಇಸ್ರೇಲ್ ಮತ್ತು ಜೋರ್ಡಾನ್ ನಡುವಿನ ಶಾಂತಿ ಒಪ್ಪಂದದ ಭಾಗವಾಗಿ ಇಸ್ರೇಲ್ ಆರಂಭದಲ್ಲಿ ಜೋರ್ಡಾನ್ಗೆ ವಾರ್ಷಿಕವಾಗಿ 2.5 ಕೋಟಿ ಕ್ಯೂಬಿಕ್ ಮೀಟರ್ ನೀರನ್ನು ನೀಡಿತು. 2021ರಲ್ಲಿ ಈ ಪ್ರಮಾಣವನ್ನು 5 ಕೋಟಿ ಕ್ಯೂಬಿಕ್ ಮೀಟರ್ ನೀರಿಗೆ ದ್ವಿಗುಣಗೊಳಿಸಲಾಯಿತು. ಆದ್ದರಿಂದ ಜೋರ್ಡಾನ್ನ ಹೆಚ್ಚಿನ ನೀರನ್ನು ಇಸ್ರೇಲ್ನ ಗಲಿಲಿ ಸಮುದ್ರವು ಪೂರೈಸುತ್ತಿತ್ತು. ನಂತರ 2017ರಲ್ಲಿ 5 ವರ್ಷಗಳ ಬರಗಾಲದ ನಂತರ ಗಲಿಲಿ ಸಮುದ್ರದ ನೀರಿನ ಮಟ್ಟವು ಐತಿಹಾಸಿಕ ಕಡಿಮೆ ಮಟ್ಟಕ್ಕೆ ಇಳಿಯಿತು. ಪರಿಸ್ಥಿತಿಯು ತಕ್ಷಣದ ಮತ್ತು ನವೀನ ಪರಿಹಾರಗಳನ್ನು ಬಯಸಿತು, ಏಕೆಂದರೆ ಇಸ್ರೇಲ್ ತನ್ನ ನೀರಿನ ಸಂಪನ್ಮೂಲಗಳನ್ನು ನಿರ್ವಹಿಸಲು ಸಮಗ್ರವಾದ ಬಹುಮುಖಿ ವಿಧಾನವನ್ನು ಅಳವಡಿಸಿಕೊಳ್ಳಬೇಕಾಗಿದೆ ಎಂಬುದು ಸ್ಪಷ್ಟವಾಗಿತ್ತು. ಮೆಡಿಟರೇನಿಯನ್ ಕರಾವಳಿಯುದ್ದಕ್ಕೂ ಡೆಸಲೀಕರಣ ಘಟಕಗಳನ್ನು ಅಭಿವೃದ್ಧಿಪಡಿಸುವುದು ಇದಕ್ಕೆ ಪರಿಹಾರ ಅಂತ ಗುರುತಿಸಲಾಯಿತು. ಡೆಸಲೀಕರಣವು ಸಮುದ್ರದ ನೀರಿನಿಂದ ಲವಣಗಳು ಮತ್ತು ಖನಿಜಗಳನ್ನು ತೆಗೆದುಹಾಕುವ ಪ್ರಕ್ರಿಯೆಯಾಗಿದೆ. ಈ ಪ್ರಕ್ರಿಯೆಯು ಸಮುದ್ರದ ನೀರನ್ನು ಶುದ್ಧ ನೀರಾಗಿ ಪರಿವರ್ತಿಸಿ ಕುಡಿಯಲು, ಕೃಷಿ ಮತ್ತು ಕೈಗಾರಿಕಾ ಬಳಕೆಗೆ ಸೂಕ್ತವಾಗಿಸುತ್ತದೆ. ಇಸ್ರೇಲ್ನ ನಿರ್ಲವಣೀಕರಣದ ಪ್ರಯತ್ನಗಳ ಬೇರುಗಳನ್ನು ಪತ್ತೆಹಚ್ಚಲು ನಾವು 60ರ ದಶಕಕ್ಕೆ ಹಿಂತಿರುಗಬೇಕಾಗುತ್ತದೆ. ಸಂಶೋಧಕರು ಮತ್ತು ಎಂಜಿನಿಯರ್ಗಳು ಶುದ್ಧ ನೀರನ್ನು ಉತ್ಪಾದಿಸಲು ರಿವರ್ಸ್ ಆಸ್ಮೋಸಿಸ್ ತಂತ್ರಜ್ಞಾನದ ಸಾಮರ್ಥ್ಯವನ್ನು ಅನ್ವೇಷಿಸಲು ಪ್ರಾರಂಭಿಸಿದಾಗ ಇದು. ಮುಂದಿನ ದಶಕಗಳಲ್ಲಿ ಇಸ್ರೇಲ್ ಈ ತಂತ್ರಜ್ಞಾನವನ್ನು ಪರಿಷ್ಕರಿಸಿ ಇದನ್ನು ಹೆಚ್ಚು ಪರಿಣಾಮಕಾರಿ ಮತ್ತು ವೆಚ್ಚದಾಯಕವಾಗಿ ಮಾಡಿದ್ದಾರೆ. 2000ರ ದಶಕದ ಆರಂಭದಲ್ಲಿ ಅಶ್ಕೆಲೋನ್ ಡಿಸಲಿನೇಷನ್ ಪ್ಲಾಂಟ್ ನಿರ್ಮಾಣದೊಂದಿಗೆ ಒಂದು ಪ್ರಗತಿಯು ಬಂದಿತು. ಇದು ಪೂರ್ಣಗೊಂಡ ಸಮಯದಲ್ಲಿ ವಿಶ್ವದ ಅತಿ ದೊಡ್ಡ ಪ್ಲಾಂಟ್ ಆಗಿತ್ತು. ಇಂದು ಇಸ್ರೇಲ್ ತನ್ನ ಮೆಡಿಟರೇನಿಯನ್ ಕರಾವಳಿಯಲ್ಲಿ ಹಲವಾರು ಡಿಸಲಿನೇಷನ್ ಪ್ಲಾಂಟ್ ಹೊಂದಿದೆ.
ಒಟ್ಟಾಗಿ ಈ ಘಟಕಗಳು ವಾರ್ಷಿಕವಾಗಿ ಸರಿಸುಮಾರು 60 ಕೋಟಿ ಘನ ಮೀಟರ್ ಶುದ್ಧ ನೀರನ್ನು ಉತ್ಪಾದಿಸುತ್ತವೆ. ಇದು ಇಸ್ರೇಲ್ನ ಕುಡಿಯುವ ನೀರಿನ ಅಗತ್ಯತೆಯ ಸುಮಾರು 80% ಅಷ್ಟು ಆಗಿದೆ. 2022ರಲ್ಲಿ ಶುಷ್ಕ ವರ್ಷಗಳಲ್ಲಿ ಸರೋವರದ ನೀರಿನ ಮಟ್ಟವನ್ನು ಕಾಪಾಡಿಕೊಳ್ಳಲು ಇಸ್ರೇಲ್ ಗಲೀಲಿ ಸಮುದ್ರಕ್ಕೆ ಡೆಸಲೀಕರಣಗೊಂಡ ನೀರನ್ನು ಪೂರೈಸುವ ಅದ್ಭುತವಾದ ಯೋಜನೆಯನ್ನು ಪ್ರಾರಂಭಿಸಿತು. ವಿಶ್ವದಲ್ಲಿ ಇದೇ ಮೊದಲ ಬಾರಿಗೆ ಸರೋವರವನ್ನು ತುಂಬಿಸಲು ಡೆಸಲೀಕರಣಗೊಂಡ ನೀರನ್ನು ಬಳಸಲಾಯಿತು. ಯೋಜನೆಯ ಭಾಗವಾಗಿ ಮಕರೋವ್ ನೆಲದಡಿಯಲ್ಲಿ 13 ಕಿಲೋಮೀಟರ್ ಉದ್ದದ ಪೈಪನ್ನು ನಿರ್ಮಿಸಿದರು. ಈ ಪೈಪ್ ಸರೋವರವನ್ನು ಮೂಲಸೌಕರ್ಯಕ್ಕೆ ಸಂಪರ್ಕಿಸಿತು. ಅದು ಮೆಡಿಟರೇನಿಯನ್ ಕರಾವಳಿಯಲ್ಲಿ 5 ಡೆಸಲೀಕರಣ ಘಟಕಗಳಿಗೆ ಸಂಪರ್ಕ ಹೊಂದಿದೆ. ಯೋಜನೆಯ ಎರಡನೇ ಭಾಗ ಮುಂಬರುವ ವರ್ಷಗಳಲ್ಲಿ ಪೂರ್ಣಗೊಳ್ಳಲಿದೆ. ಹೊಸ ಉತ್ಪಾದನಾ ಘಟಕಗಳಿಂದ ಹೆಚ್ಚುವರಿ ಡೆಸಲೀಕರಣಗೊಂಡ ನೀರನ್ನು ಗಲೀಲಿ ಸಮುದ್ರಕ್ಕೆ ನಿರ್ದೇಶಿಸಲಾಗುತ್ತದೆ. ಇಸ್ರೇಲಿ ಇಂಜಿನಿಯರ್ಗಳು ಲಭ್ಯವಿರುವ ತಾಜಾ ನೀರನ್ನು ಕೇವಲ ಸಂರಕ್ಷಿಸುವುದರ ಬಗ್ಗೆ ಅಲ್ಲ, ಆದರೆ ಹಿಂದೆಯೂ ಬಳಕೆಗೆ ಅಸಾಧ್ಯವೆಂದು ಯೋಚಿಸಲ್ಪಟ್ಟ ನೀರಿನ ಮೂಲಗಳನ್ನು ಬಳಸಿಕೊಳ್ಳುವುದು ಮುಖ್ಯ ಎಂದು ಅರಿತುಕೊಂಡರು. ಇದನ್ನು ಪರಿಗಣಿಸಿ ಇಸ್ರೇಲ್ ವಿಶ್ವದ ಅತ್ಯಂತ ಸುಧಾರಿತ ಮತ್ತು ಪರಿಣಾಮಕಾರಿ ಅನಾವಶ್ಯಕ ನೀರಿನ ಸಂಸ್ಕರಣಾ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿಕೊಂಡರು. ಇಸ್ರೇಲ್ನ 90%ಕ್ಕಿಂತ ಹೆಚ್ಚು ಅನಾವಶ್ಯಕ ನೀರನ್ನು ಸಂಸ್ಕರಿಸಲಾಗುತ್ತದೆ ಮತ್ತು ಮರುಬಳಕೆ ಮಾಡಲಾಗುತ್ತದೆ, ಪ್ರಾಥಮಿಕವಾಗಿ ಕೃಷಿ ನೀರಾವರಿಗಾಗಿ. ಇಸ್ರೇಲ್ನ ಅನಾವಶ್ಯಕ ನೀರಿನ ಮರುಬಳಕೆಯ ಮೂಲಸೌಕರ್ಯದ ಪ್ರಮುಖ ಅಂಶವೆಂದರೆ ಶಫ್ಟಾನ್ ನೀರಿನ ಸಂಸ್ಕರಣಾ ಘಟಕ. ಇದು ಟೆಲ್ ಅವಿವ್ ಬಳಿಯ ಡಾನ್ ಪ್ರದೇಶದಲ್ಲಿದೆ. ಸಂಸ್ಕರಿಸಿದ ನೀರನ್ನು ನೆಗೆವ್ ಮರುಭೂಮಿಗೆ ಪಂಪ್ ಮಾಡಲಾಗುತ್ತದೆ, ಅಲ್ಲಿ ಅದನ್ನು ಬೆಳೆಗಳಿಗೆ ನೀರಾವರಿ ಮಾಡಲು ಬಳಸಲಾಗುತ್ತದೆ. ಇದು ಇಸ್ರೇಲ್ ಶುಷ್ಕ ಪ್ರದೇಶಗಳಲ್ಲಿಯೂ ಕೃಷಿ ಬೆಳೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ. ಇಸ್ರೇಲ್ ಹನಿ ನೀರಾವರಿ ಎಂಬ ತಂತ್ರಜ್ಞಾನವನ್ನು ಸಹ ಅಳವಡಿಸಿಕೊಂಡಿದೆ. ಇದು ಕೊಳವೆಗಳು, ಕವಾಟಗಳು ಮತ್ತು ಡ್ರಿಪ್ಪರ್ಗಳ ಜಾಲದ ಮೂಲಕ ನಿಧಾನವಾಗಿ ನೀರನ್ನು ನೇರವಾಗಿ ಬೆಳೆಗಳ ಬೇರುಗಳಿಗೆ ಅನ್ವಯಿಸುತ್ತದೆ. ಈ ವಿತರಣಾ ವಿಧಾನವು ಬಾಷ್ಪೀಕರಣದ ಸಂಪೂರ್ಣ ಹೊಡೆತವನ್ನು ತಪ್ಪಿಸುವುದರಿಂದ ಸಸ್ಯಗಳು 95%ನಷ್ಟು ನೀರನ್ನು ಹೀರಿಕೊಳ್ಳುತ್ತವೆ. ಹನಿ ನೀರಾವರಿಯಿಂದ ಕೃಷಿ ಉತ್ಪಾದನೆಗೆ ಧಕ್ಕೆಯಾಗದಂತೆ ಜಮೀನುಗಳಿಗೆ ಕಡಿಮೆ ನೀರು ಹಂಚಿಕೆ ಮಾಡಬಹುದು. ಇಸ್ರೇಲ್ ತನ್ನ ನೀರಿನ ಸಂರಕ್ಷಣಾ ಪೋರ್ಟ್ಫೋಲಿಯೊದ ದಕ್ಷತೆ, ಶೋಧನೆ ಮತ್ತು ಉತ್ಪಾದನಾ ಸಾಮರ್ಥ್ಯಗಳನ್ನು ಅನೇಕ ನವೀಕರಿಸಿದ ತಾಂತ್ರಿಕ ವ್ಯವಸ್ಥೆಗಳು ಮತ್ತು ಪ್ರಾದೇಶಿಕ ಒಪ್ಪಂದಗಳೊಂದಿಗೆ ಸುಧಾರಿಸುವುದನ್ನು ಮುಂದುವರೆಸಿದೆ. ಇದು ಇಸ್ರೇಲ್ನ ನೀರಿನ ಸಂರಕ್ಷಣಾ ಕಾರ್ಯಕ್ರಮವನ್ನು ಅನೇಕ ಇತರರಿಂದ ಎತ್ತಿ ಹಿಡಿಯುತ್ತದೆ. ತನ್ನ ನೀರಿನ ಬಿಕ್ಕಟ್ಟನ್ನು ಪರಿಹರಿಸುವಲ್ಲಿ ಇಸ್ರೇಲ್ನ ಅನುಭವವು ನೀರಿನ ಕೊರತೆಯೊಂದಿಗೆ ಹೋರಾಡುತ್ತಿರುವ ಇತರ ರಾಷ್ಟ್ರಗಳಿಗೆ ಅಮೂಲ್ಯವಾದ ಒಳನೋಟಗಳನ್ನು ನೀಡುತ್ತದೆ. ಈಗಾಗಲೇ ಐಡಿಇ ಟೆಕ್ನಾಲಜೀಸ್, ನೆಟಾಫಿಮ್ ಮತ್ತು ಮಕೋರಟ್ನಂತಹ ಇಸ್ರೇಲಿ ಕಂಪನಿಗಳು ತಮ್ಮ ಪರಿಣತಿಯನ್ನು ಜಾಗತಿಕವಾಗಿ ಹಂಚಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ.
ಭಾರತ, ಚೀನಾ, ಆಸ್ಟ್ರೇಲಿಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್ನಂತಹ ದೇಶಗಳಲ್ಲಿ ನೀರಿನ ಕೊರತೆಯನ್ನು ಪರಿಹರಿಸಲು ಸಹಾಯ ಮಾಡುತ್ತವೆ. ಬನ್ನಿ, ನಾವು ಭಾರತದತ್ತ ಗಮನ ಹರಿಸೋಣ. ಭಾರತವು ಈಗಾಗಲೇ ನೀರಿನ ಬಿಕ್ಕಟ್ಟನ್ನು ಎದುರಿಸುತ್ತಿದೆ ಮತ್ತು ಹವಾಮಾನ ಬದಲಾವಣೆಯು ಅದನ್ನು ಇನ್ನಷ್ಟು ಹದಗೆಡಿಸುವ ನಿರೀಕ್ಷೆಯಿದೆ. 2040ರ ಹೊತ್ತಿಗೆ ದೇಶದ 60% ಅಂತರ್ಜಲವು ಖಾಲಿಯಾಗುತ್ತದೆ ಎಂದು ಅಂದಾಜಿಸಲಾಗಿದೆ. ಇದು ಪುನರಾವರ್ತಿತ ಮತ್ತು ತೀವ್ರ ಬರಗಳಿಗೆ ಕಾರಣವಾಗುತ್ತದೆ. ಅತ್ಯಂತ ಕಳಪೆ ನೀರು ನಿರ್ವಹಣೆ ಮತ್ತು ಭ್ರಷ್ಟ ರಾಜಕೀಯ ವ್ಯವಸ್ಥೆಯಿಂದ 40 ಕೋಟಿಗೂ ಹೆಚ್ಚು ಜನರು ತೀವ್ರ ನೀರಿನ ಕೊರತೆಯನ್ನು ಎದುರಿಸಬೇಕಾಗುತ್ತದೆ. ಅತಿ ಹೆಚ್ಚು ಹಾನಿಗೊಳಗಾದ ರಾಜ್ಯಗಳಲ್ಲಿ ಕರ್ನಾಟಕವು ನೀರಿನ ಕೊರತೆಯ ವಿಷಯದಲ್ಲಿ ಮೂರನೇ ಸ್ಥಾನದಲ್ಲಿದೆ. ರಾಜ್ಯವು ಈಗಾಗಲೇ ಕೆರೆ ಒತ್ತುವರಿ ಮತ್ತು ಹಂಚಿಕೆಯ ನೀರಿನ ಸಂಪನ್ಮೂಲಗಳ ಪ್ರಾದೇಶಿಕ ರಾಜಕೀಯ ಉದ್ವಿಗ್ನತೆಗಳಂತಹ ಸಮಸ್ಯೆಗಳೊಂದಿಗೆ ಹೋರಾಡುತ್ತಿದೆ. ಕಾವೇರಿ, ಕೃಷ್ಣಾ, ಮಹದಾಯಿ ನದಿಗಳ ವಿವಾದಗಳು ಬೆಂಕಿಗೆ ತುಪ್ಪ ಸುರಿಯುತ್ತವೆ. ಪರಿಸ್ಥಿತಿ ಬದಲಾಗದಿದ್ದರೆ 2040ರ ವೇಳೆಗೆ ಕರ್ನಾಟಕದ ಅರ್ಧದಷ್ಟು ಜನಸಂಖ್ಯೆಯು ತೀವ್ರ ನೀರಿನ ಕೊರತೆಯನ್ನು ಎದುರಿಸಬೇಕಾಗುತ್ತದೆ. ಆದರೆ ಇದು ಪ್ರಕೃತಿ ವಿಕೋಪವಲ್ಲ, ರಾಜಕೀಯ ದುರಂತ. ರಾಜಕಾರಣಿಗಳು ಮತ್ತು ರಾಜ್ಯದ ಜನತೆ ಇಬ್ಬರನ್ನೂ ದೂಷಿಸಬೇಕು. ಏಕೆಂದರೆ ನೀರಿನ ಬಿಕ್ಕಟ್ಟಿನಂತಹ ನಿರ್ಣಾಯಕ ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ಮತ ಚಲಾಯಿಸುವ ಬದಲು ಜನರು ಉಚಿತ ಮತ್ತು ನಿಷ್ಪ್ರಯೋಜಕ ಕಲ್ಯಾಣ ಯೋಜನೆಗಳಿಗೆ ಮತ ಹಾಕುತ್ತಿದ್ದಾರೆ. ಕರ್ನಾಟಕ ಸರ್ಕಾರವು 2024ರಲ್ಲಿ ಪ್ರಾರಂಭಿಸಿದ ಅನುಪಯುಕ್ತ ಯೋಜನೆಗಳನ್ನು ನೋಡಿ. ಇದು ರಾಜ್ಯಕ್ಕೆ 60,000 ಕೋಟಿ ರೂಪಾಯಿಗಳು ಅಥವಾ 8 ಶತಕೋಟಿ ಅಮೆರಿಕನ್ ಡಾಲರ್ಗಳನ್ನು ವೆಚ್ಚ ಮಾಡಲು ಸಿದ್ಧವಾಗಿದೆ. ಇಲ್ಲಿ ಏನು ವ್ಯರ್ಥವಾಗುತ್ತಿದೆ ಎಂಬುದರ ಅರ್ಥವನ್ನು ನೀಡಲು ಮೇಲಿನ ಸಂಖ್ಯೆಗಳನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳೋಣ. ವಾರ್ಷಿಕವಾಗಿ 10 ಟಿಎಂಸಿ ನೀರನ್ನು ಉತ್ಪಾದಿಸುವ ಅಲ್ ಖೋಬಾರ್ ಡಿಸಲೈನೇಷನ್ ಪ್ಲಾಂಟ್ನಂತೆ ಒಂದೇ ಡಿಸಲೈನೇಷನ್ ಪ್ಲಾಂಟ್ವನ್ನು ಸ್ಥಾಪಿಸಲು ಸುಮಾರು 700 ಮಿಲಿಯನ್ ಡಾಲರ್ ವೆಚ್ಚವಾಗುತ್ತದೆ. ಈ ಪ್ಲಾಂಟ್ ಸುಮಾರು 62,000 ಎಕರೆ ಭೂಮಿಗೆ ಹನಿ ನೀರಾವರಿ ಮೂಲಕ ನೀರಾವರಿ ಮಾಡಬಹುದು, ಕೃಷಿಯಲ್ಲಿ ಕ್ರಾಂತಿಯನ್ನುಂಟುಮಾಡುತ್ತದೆ ಮತ್ತು ನೀರಿನ ಕೊರತೆಯನ್ನು ಪರಿಹರಿಸುತ್ತದೆ. ರಾಜ್ಯವು ಮೊದಲ ವರ್ಷದಲ್ಲಿ ವ್ಯರ್ಥವಾದ 60,000 ಕೋಟಿ ರೂಪಾಯಿಗಳನ್ನು ಇಂತಹ ಡಿಸಲೈನೇಷನ್ ಪ್ಲಾಂಟ್ಗಳಿಗೆ ಹೂಡಿಕೆ ಮಾಡಿದ್ದರೆ, ಅವರು 12 ಡಿಸಲೈನೇಷನ್ ಪ್ಲಾಂಟ್ಗಳನ್ನು ಸ್ಥಾಪಿಸಬಹುದಿತ್ತು. ಕೇವಲ 5 ವರ್ಷಗಳಲ್ಲಿ ಅವರು 60 ಪ್ಲಾಂಟ್ಗಳನ್ನು ನಿರ್ಮಿಸಬಹುದಿತ್ತು, 600 ಟಿಎಂಸಿ ನೀರನ್ನು ಉತ್ಪಾದಿಸಬಹುದು. ಇದು ಇಡೀ ವರ್ಷ ಕರ್ನಾಟಕ ರಾಜ್ಯದ ಒಟ್ಟು ನೀರಿನ ಬಳಕೆಯ ಅರ್ಧದಷ್ಟು. ಮತ್ತು ಇಲ್ಲಿ ಇನ್ನೂ ಹೆಚ್ಚು ಆಶ್ಚರ್ಯಕರ ಸಂಗತಿಯಿದೆ. ಅಲ್ ಖೋಬರ್ನಂತಹ ಪ್ಲಾಂಟ್ ವಾರ್ಷಿಕವಾಗಿ 4,35,210 ಮೆಟ್ರಿಕ್ ಟನ್ ಉಪ್ಪನ್ನು ಉತ್ಪಾದಿಸುತ್ತದೆ, ಸುಮಾರು 180 ಕೋಟಿ ರೂಪಾಯಿಗಳ ಮೌಲ್ಯ.
ಇದು ನೀರಿನ ಬಿಕ್ಕಟ್ಟನ್ನು ಮಾತ್ರ ಪರಿಹರಿಸುವುದಲ್ಲದೆ ಹೆಚ್ಚುವರಿ ಆದಾಯ ಮತ್ತು ಉದ್ಯೋಗವನ್ನು ಸೃಷ್ಟಿಸುತ್ತದೆ. ಈ ಪ್ಲಾಂಟ್ಗಳು ಉತ್ಪಾದಿಸುವ ನೀರಿನ ಬೆಲೆ ನಂಬಲಾಗದಷ್ಟು ಕಡಿಮೆ ಇದೆ, ಪ್ರತಿ ಲೀಟರ್ಗೆ ಕೇವಲ 3 ಪೈಸೆ. ತಂತ್ರಜ್ಞಾನ ಮುಂದುವರೆದಂತೆ ಇದು ಇನ್ನಷ್ಟು ಕಮ್ಮಿಯಾಗಲಿದೆ. ಜಲ ನಿರ್ವಹಣಾ ತಂತ್ರಜ್ಞಾನಗಳಲ್ಲಿ ಗಮನಾರ್ಹ ನಿವೇಶನಗಳು ಮತ್ತು ಇಸ್ರೇಲ್ನಂತಹ ದೇಶಗಳೊಂದಿಗೆ ನಿಗಮಗಳ ಮೂಲಕ ಮಾತ್ರ ಭಾರತವು ಭವಿಷ್ಯದ ನೀರಿನ ಯುದ್ಧಗಳನ್ನು ಎದುರಿಸಬಹುದು. ನಿರ್ಣಾಯಕ ಕ್ರಮಗಳಿಲ್ಲದೆ ನೀರಿನ ಯುದ್ಧಗಳ ಭೀತಿಯು ನಮ್ಮ ರಾಷ್ಟ್ರದ ಭವಿಷ್ಯದಲ್ಲಿ ಕರಾಳ ಅಧ್ಯಾಯವಾಗುತ್ತದೆ.